ಮಳೆ ಜೋರಾಗಿದೆ. ನಾನು ಈ ದಿನ ಸಕಲೇಶ್ಪುರ ತಾಲೂಕು ಹಾನುಬಾಳು ಪಂಚಾಯಿತಿಯ ಕರ್ನಾಟಕ ಪಬ್ಲಿಕ್ ಶಾಲೆ ಪ್ರೌಢಶಾಲಾ ವಿಭಾಗದಲ್ಲಿ ನಿಂತಿದ್ದೀನಿ. ಇಲ್ಲಿ ಇಲ್ಲಿ ಆ, ಹಳೆ ಕಟ್ಟಡವನ್ನು ನಾನು ಹಿಂದ್ಗಡೆ ನೋಡ್ತಾ ಇದ್ದೀರಾ, ಇದು ಬೀಳಕ್ಕಾಗಿದೆ. ಇದನ್ನು ಶಿಕ್ಷಣಾಧಿಕಾರಿಗಳಲ್ಲಿ ಕೇಳಿದರೆ ಅವ್ರು ಹೇಳ್ತಾರೆ, ಇದು ತಾಲೂಕು ಆಡಳಿತಕ್ಕೆ ನಾವು ವರದಿ ಕೊಟ್ಟಿದ್ದೀವಿ, ಪಿ ಡಬ್ಲ್ಯೂ ಡಿ ಡಿ ಅವರು ಸಮೇತ ಇದನ್ನು ರಿಪೋರ್ಟ್ ಮಾಡಿದ್ದಾರೆ, ಇದು ಇದನ್ನು ಡಿಮಾಲಿಷ್ ಮಾಡಬೇಕು ಅಂತ. ಇದು ಈ ಹಾನ್ಬಾಳ್ ಭಾಗದಲ್ಲಿ ಸುಮಾರು ಐದು ತಿಂಗಳು ಮಳೆ ಇರ್ತದೆ. ಅದು ವಿಶೇಷವಾಗಿ ಜೂನ್, ಜುಲೈ, ಆಗಸ್ಟಲ್ಲಂತೂ ವಿಪರೀತ ಮಳೆಗಾಳಿ ಇರ್ತದೆ. ಇಲ್ಲಿ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಈ ಮಳೆಯಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಮಳೆ ಜೋ ಜಾಸ್ತಿ ಆದಾಗ ಗೊತ್ತಿಲ್ಲದಲೇ ಈ ಏನು ಕಟ್ಟಡದ ಒಳಗಡೆ ಮಳೆಯಿಂದ ಆಶ್ರಯಕ್ಕೆ ಹೋದಾಗ ಕಟ್ಟಡ ಏನಾದ್ರು ಜರಿದು ಬಿದ್ದರೆ ಅದಕ್ಕೆ ಹೊಣೆ ಯಾರು? ಇಲ್ಲಿ ಓದುತ್ತಿರುವಂತಹ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂತಹ ಮಕ್ಕಳೆಲ್ಲ ಕೃಷಿಕರು ಮತ್ತು ಕೃಷಿ ಕಾರ್ಮಿಕರು ಮಕ್ಕಳೇ ಜಾಸ್ತಿ ಇದ್ದಾರೆ. ಯಾಕೆ ಇದು ಆ, ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಈ ಕಟ್ಟಡವನ್ನು ಡಿಮಾಲಿಷ್ ಮಾಡಲಿಕ್ಕೆ ಮೀನಮೇಷ ಎಣಿಸ್ತಾ ಇದೆ, ಗೊತ್ತಾಗ್ತಾ ಇಲ್ಲ. ಈ ಅಲ್ಲಿ ನೋಡಿ, ಅಲ್ಲಿ ಮಕ್ಕಳು ಆ ಬಿಲ್ಡಿಂಗ್ ಕೆಳಗಡೆ ಅಲ್ಲಿ ಈ ಮಳೆಯಲ್ಲಿ ಓಡಾಡ್ತಾ ಇದ್ದಾರೆ. ಆ ಮೇಲೆ ರೂಫ್ ನೋಡಿದರೆ ಯಾವ ಬೇಕಾದ್ರೂ ಬೀಳ್ಬೋದು. ಯಾಕೆ ಇಷ್ಟೊಂದು ಹೊಣೆಗೇಡಿತನ ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಆ, ಜಿಲ್ಲಾಡಳಿತ ತಕ್ಷಣವೇ ಕ್ರಮ ಕೈಗೊಂಡು ಈ ಒಂದು ಏನು ಆ, ಕಟ್ಟಡ ಆ, ಕರ್ನಾಟಕ ಪಬ್ಲಿಕ್ ಶಾಲೆ ಪ್ರೌಢಶಾಲೆ ಹಾನುಬಾಳಿದೆ, ಈ ಹಳೆ ಕಟ್ಟಡ ಏನಿದೆ ಅದನ್ನು ತಕ್ಷಣವೇ ತೆರವುಗೊಳಿಸಿ ಯಾವುದಾದರೂ ಸಾವು ನೋವು ಆಗ ಆಗಕ್ಕಿಂತ ಮುಂಚೆ ಅಂತ ನಾನು ಸಾರ್ವಜನಿಕರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಮಾತಾಡ್ಕೊಂಡು ಹೋಗಿ ಹಂಗೆ. ಹ್ಞೂ.
ನೋಡಿ, ಈಗಾಗಲೇ ಈ ಇಲ್ಲಿ ಏನು ಮೇಲೆ ಮಾಡಿದೆ ಅದು ಬಿದ್ದಿದೆ. ಯಾವ ಸಮಯದಲ್ಲಾದರೂ ಸಮೇತ ಈಗ ಸುರಿಯುವ ಮಳೆಗೆ ಇನ್ನು ನಾವು ಇನ್ನು ಮಳೆಯ ಒಂದು ಹೆಚ್ಚು ಕಮ್ಮಿ ಒಂದು ಮಧ್ಯಭಾಗದಲ್ಲಿದ್ದೀವಿ. ಮಳೆಗಾ ಮಳೆಗಾಲದ ಇನ್ನು ಆಗಸ್ಟ್ ಕೊನೆಯವರೆಗೂ ತುಂಬ ಮಳೆ ಬೀಳೋ ಸಂಭವ ಇದೆ. ಅದೆಲ್ಲ ರೂಫೆಲ್ಲ ನೋಡ್ತಾ ಇದ್ದೀರ, ಅಲ್ಲಿ ಅಲ್ಲೆಲ್ಲ ಕುಸ್ತಿದೆ. ಇಲ್ಲಿ ಮಕ್ಕಳು ಪಾಪ ಗೊತ್ತಿಲ್ಲದಲೇ ಈ ಬಿಸಿಲಿಗೋ ಮಳೆಗೋ ಆಶ್ರಯಕ್ಕೆ ಬಂದು ನಿಂತ್ಕೊಳ್ತವೆ. ಈಗ ಟೀಚರ್ಸು ಸಹ ಎಲ್ಲ ಮಕ್ಕಳನ್ನು ಆ, ನೂರಕ್ಕೆ ನೂರು ಪರ್ಸೆಂಟ್ ಗಮನಿಸಿ ಅವರಿಗೆ ಎಲ್ಲರನ್ನೂ ರಕ್ಷಣೆ ಮಾಡೋಕ್ಕೆ ಸಹ ಆಗೋದಿಲ್ಲ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಪ್ರಥಮ ಬಾರಿಗೆ ಇಲ್ಲಿಯ ಶಿಕ್ಷಕರಿಗೆ ಮೊದಲೇ ಬಲಿಪಶು ಮಾಡ್ತಾರೆ. ದಯವಿಟ್ಟು ಅದಾಗಬಾರ್ದು. ದಯವಿಟ್ಟು ಆ, ಜಿಲ್ಲಾಡಳಿತ ಈ ತಕ್ಷಣ ಈ ಬಿಲ್ಡಿಂಗ್ನ ಡೆಮಾಲಿಷಿಗೆ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಈ ಭಾಗದ ಜನರ ಪರವಾಗಿ ಕೇಳ್ಕೊಳ್ತೀನಿ.